ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಮತ್ತೆ ಮಳೆಯ ಅಬ್ಬರ ಜೋರಾಗಿದೆ. ರಾಜ್ಯದ ಏಳು ಏಳು ಜಿಲ್ಲೆಗಳಲ್ಲಿ ಮಹಾ ಮಳೆಯಿಂದಾಗಿ ಸಾಕಷ್ಟು ಅವಾಂತರ ಉಂಟಾಗಿದೆ. ಮಳೆಯ ಅಬ್ಬರ, ಭೂಕುಸಿತ ಉಂಟಾಗಿದ್ದು ಜನಜೀವನ ಅಸ್ತವ್ಯಸ್ತ ಆಗಿ ಹೋಗಿದೆ. ಹಲವು ಜಿಲ್ಲೆಗಳಲ್ಲಿ ಮಹಾಮಳೆಗೆ ಹೆದ್ದಾರಿ ಕುಸಿತ ಆಗಿದೆ. ಮಹಾಮಳೆಯ ಅಬ್ಬರಕ್ಕೆ ಏಳು ಜಿಲ್ಲೆಗಳು ತತ್ತರಿಸಿ ಹೋಗಿದೆ. ಮನೆಗಳು ನೆಲಸಮಗೊಂಡಿದೆ, ರಸ್ತೆಗಳು ಜಲಾವೃತ ಆಗಿದೆ. ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ದೀರಿ. ತುಮಕೂರಿನ ದೃಶ್ಯಗಳು, ಮಳೆಯಿಂದಾಗಿ ಉಂಟಾಗಿರುವಂತಹ ಅವಾಂತರವನ್ನ ನೀವು ನೋಡ್ತಾ ಇದ್ದೀರಿ.
ರಾತ್ರಿ ಮಳೆಯ ಆರ್ಭಟಕ್ಕೆ ಬಂಡೆಕೆರೆ ಕೋಡಿ.
ತುಮಕೂರು ಜಿಲ್ಲೆಯಲ್ಲಿ ಧಾರಾಕಾರ ಮಳೆಯಿಂದಾಗಿ
ವಾಹನ ಚಾಲಕರು ನಿಧಾನಕ್ಕೆ ಬರಬೇಕು ಅಂತ ಚಲಾಯಿಸಿ.
ಹಳ್ಳ ಕೊಳ್ಳಗಳು ತುಂಬಿ ಹರಿತಾ ಇದೆ. ಮಾಚಘಟ್ಟ ಗ್ರಾಮಕ್ಕೆ ತೆರಳುವಂತಹ ಸೇತುವೆ ಜಲಾವೃತ ಆಗಿ ಹೋಗಿದೆ. ತಿಪಟೂರು ತಾಲೂಕಿನಲ್ಲಿರುವಂತಹ ಮಾಚಘಟ್ಟ ಗ್ರಾಮ ತೆಂಗು ಹಾಗೂ ಅಡಕೆ ತೋಟ ಸಂಪೂರ್ಣವಾಗಿ ಜಲಾವೃತ ಆಗಿ ಹೋಗಿದೆ.
ನಮ್ಮೂರ ಕುಮಾರಯ್ಯನ ಅಡಿಕೆ.
ಆ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಿ. ಇನ್ನು ಮಂಡ್ಯ ಜಿಲ್ಲೆಯಲ್ಲೂ ಕೂಡ ರಾತ್ರಿ ಇಡೀ ಧಾರಾಕಾರ ಮಳೆಯಾಗಿದೆ. ಶ್ರೀರಂಗಪಟ್ಟಣದ ಗಂಜಾಂನಲ್ಲಿ ಮಳೆಗೆ ಮನೆಯೊಂದು ಕುಸಿದು ಹೋಗಿದೆ. ಆ ಒಂದು ಸಂದರ್ಭದಲ್ಲಿ ಅಪಾಯದಿಂದ ಅಲ್ಲಿದ್ದಂತಹ ಕುಟುಂಬ ಪಾರಾಗಿದೆ. ಜಯರಾಮ್ ಕುಟುಂಬ ಅಪಾಯದಿಂದ ಪಾರಾಗಿದೆ. ಮನೆಯಲ್ಲಿ ಮಲಗಿದ್ದಂತಹ ಕುಟುಂಬದ ನಾಲ್ವರು ಕೂಡ ಪಾರಾಗಿದ್ದಾರೆ. ಮನೆ ಕುಸಿದು ವಾಸಕ್ಕೆ ಮನೆ ಇಲ್ಲದೆ ಆ ಕುಟುಂಬ ಈಗ ಕಂಗಾಲಾಗಿ ಹೋಗಿದೆ. ಇನ್ನು ದಾವಣಗೆರೆಯಲ್ಲೂ ಕೂಡ ಭಾರೀ ಮಳೆಯಿಂದಾಗಿ ಅವಾಂತರ ಉಂಟಾಗಿದೆ. ಬೈರನಹಳ್ಳಿಯಲ್ಲಿ ಮನೆಗಳಿಗೆ ಮಳೆಯ ನೀರು ನುಗ್ಗಿದೆ. ಮನೆಯಿಂದ ನೀರನ್ನು ಹೊರ ಹಾಕೋದಕ್ಕೆ ಜನರು ಹರಸಾಹಸ ಪಟ್ಟಿದ್ದಾರೆ. ಅಡಕೆ ತೋಟಗಳು ಕೂಡ ಜಲಾವೃತ ಆಗಿದೆ.
ನಮ್ಮ ತೋಟದ ವೈಭವ ಮೂರು ವರ್ಷಗಳ ನಂತರ.
ಮನೆಗಳು ಜಲ ದಿಗ್ಬಂಧನಕ್ಕೊಳಗಾಗಿದೆ. ಅಧಿಕಾರಿಗಳಿಗೆ ಹಿಡಿ ಶಾಪ ಹಾಕ್ತಾ ಇದ್ದಾರೆ ಗ್ರಾಮಸ್ಥರು. ಆ ಗ್ರಾಮದ ಪರಿಸ್ಥಿತಿಯನ್ನ ಗಮನಿಸ್ತಾ ಇದ್ದೀರಿ. ಮನೆಗಳಿಗೆ ನೀರು ನುಗ್ಗಿದೆ. ಭಾರೀ ಮಳೆಗೆ ಮಂಡ್ಯದ ಕೆಎಚ್ಬಿ ಕಾಲೋನಿ ಕೂಡ ಜಲಾವೃತ ಆಗಿದೆ. ನಿನ್ನೆ ರಾತ್ರಿ ಸುರಿದಂತಹ ಮಳೆಯಿಂದಾಗಿ ನೀರು ತುಂಬಿದೆ. ಮಕ್ಕಳನ್ನ ಶಾಲೆಗೆ ಕಳುಹಿಸೋದಕ್ಕೆ ಪೋಷಕರು ಹರಸಾಹಸ ಪಡಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಲ್ಲಿ ಮನೆಯಿಂದ ಹೊರಗೆ ಬರೋದಕ್ಕೆ ಸಾಧ್ಯ ಆಗದೆ ನಿವಾಸಿಗಳು ಸಂಕಷ್ಟದಲ್ಲಿದ್ದಾಗೆ. ಇನ್ನು ನಾಲೆ ಕಿರಿದಾಗಿರೋದ್ರಿಂದಾಗಿ ಪ್ರತಿ ಬಾರಿ ಮಳೆ ಬಂದಾಗಲೂ ಕೂಡ ಅಲ್ಲಿ ಈ ರೀತಿಯಾಗಿರುವಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಹೀಗಾಗಿ ಇದಕ್ಕೊಂದು ಶಾಶ್ವತ ಪರಿಹಾರವನ್ನು ಕಲ್ಪಿಸಬೇಕು ಅಂತ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ.
ಇದು Asianet News Network ಪ್ರಸ್ತುತಿ.